Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸ್ವೀಟ್ ತಿನ್ಬೇಕನ್ನಿಸ್ದಾಗ 5ದೇ ನಿಮಿಷದಲ್ಲಿ ಸಖತ್ ರುಚಿಯಾಗಿ ಬ್ರೆಡ್ಡನ್ನು ಬಳಸ್ಕೊಂಡು ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಈಸಿ ಮಾಡೋದು, ರುಚಿ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ 1 ಕಪ್ ಸಕ್ಕರೆ ಮತ್ತು ಒಂದು ಅರ್ಧ ಅಥವಾ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ ಅದೇ ಕಪ್ನಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಂದೆಳೆ ಪಾಕ ಬರೋ ಅಗತ್ಯ ಏನಿಲ್ಲ, ಜಸ್ಟ್ ಇದು ಮೆಲ್ಟ್ ಆದರೆ ಸಾಕಾಗುತ್ತೆ. ಪಾಕ ರೆಡಿ ಆಗಬೇಕಷ್ಟೇ. ನಾವು ಸಾಧಾರಣ ಗುಲಾಬ್ ಜಾಮೂನ್ ಮಾಡೋದಕ್ಕೆಲ್ಲ ಶುಗರ್ ಸಿರಪನ್ನು ರೆಡಿ ಮಾಡ್ತೀವಲ್ವ ಫ್ರೆಂಡ್ಸ್, ಅದೇ ರೀತಿಯೇ ಶುಗರ್ ಸಿರಪನ್ನು ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಆ ಒಂದು ಸಕ್ಕರೆ ಪಾಕನ ನಾನು ಬೇರೊಂದು ಪಾತ್ರೆಗೆ ತೆಗೆದುಕೊಂಡು 2-3 ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಬಿಸಿ ಇರಬೇಕಾದ್ರೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕಿಡಿ. ಅದಾದ ಮೇಲೆ ನಾವೇನು ಬ್ರೆಡ್ ಸ್ಲೈಸಸನ್ನು ತೊಗೊಂಡಿದ್ದೀವಲ್ವ, ಅದರ ಈ ಕರೆ ಏನಿದೆ ನೋಡಿ, ಅಂದರೆ ಈ ಕಾರ್ನರನ್ನು ಕಟ್ ಮಾಡಿ ತೆಗೆದುಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮಾತ್ರ ಕಟ್ ಮಾಡಿ ತೆಗೀರಿ, ಇಲ್ಲದೆ ಹೋದರೆ ಹಾಗೆ ಕೂಡ ನೀವು ಈ ರೆಸಿಪಿನ ಮಾಡ್ಬೋದು. ನಾನು ವೀಡಿಯೋಗೋಸ್ಕರ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿದ್ಮೇಲೆ ವಿಡಿಯೋ ಸರಿಯಾಗಿ ನೋಡಿ, ಈ ರೀತಿಯಾಗಿ ಕಟ್ ಕೊಟ್ಟರೆ ಆಯಿತು. ಈ ರೀತಿಯಾಗಿಯೇ ಎಲ್ಲವನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲು ಈ ಕಡೆ ನಾವು ಬ್ರೆಡ್ ಪೀಸ್ಗಳನ್ನು ಕಟ್ ಮಾಡೋಷ್ಟರಲ್ಲಿ ಆ ಕಡೆ ಒಲೆ ಮೇಲೆ ಎಣ್ಣೆನ ಕೂಡ ಬಿಸಿ ಆಗೋದಕ್ಕೆ ಇಡಬೇಕಾಗತ್ತೆ. ನಾನು ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಬ್ರೆಡ್ ಸ್ಲೈಸಸ್ ಏನಿವೆ ನೋಡಿ, ಇದನ್ನು ಕಟ್ ಮಾಡ್ಕೊಂಡಿದ್ದೀವಲ್ವ, ಎಣ್ಣೆಗೆ ಹಾಕಬೇಕು. ಹಾಕಿಬಿಟ್ಟು ಜಸ್ಟ್ ಒಂದೆರಡು ಸೆಕೆಂಡ್ ಮಾತ್ರ ಫ್ರೈ ಮಾಡ್ಕೊಳ್ಳಿ ಒಂದು ಸೈಡು, ನಂತರ ಟರ್ನ್ ಮಾಡಿ. ಆ ಸೈಡ್ ಕೂಡ ಹಾಗೇನೆ ಒಂದೆರಡು ಸೆಕೆಂಡ್ ಮಾತ್ರ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಜಾಸ್ತಿ ಫ್ರೈ ಮಾಡಿದ್ರೆ ಅದು ಬೇಗನೆ ಸೀದೋಗ್ಬಿಡುತ್ತೆ. ನೋಡಿ, ಈಗ ಇದನ್ನೆಲ್ಲ ಫ್ರೈ ಮಾಡೋದಾದ್ಮೇಲೆ ನಾವಾಗಲೇ ಸಕ್ಕರೆ ಪಾಕನ ತಣ್ಣಗಾಗೋದಕ್ಕೆ ಇಟ್ಟಿದ್ವಲ್ವ, ಅದು ಉಗುರು ಬೆಚ್ಚಗಿರುವಾಗ ನಾವು ಈ ಫ್ರೈ ಮಾಡಿರುವ ಬ್ರೆಡ್ ಪೀಸ್ಗಳನ್ನು ಅದಕ್ಕೆ ಹಾಕಿಬಿಟ್ಟು ಈ ರೀತಿ ಎರಡು ಸೈಡ್ ಕೂಡ ಡಿಪ್ ಮಾಡಬೇಕು. ಡಿಪ್ ಮಾಡಿಬಿಟ್ಟು ತೆಗೆದ್ರೆ ಸಾಕು, ಇದರಲ್ಲಿ ನೆನೆಯೋದಕ್ಕೇನು ಬಿಡಬಾರ್ದು. ನೋಡಿ, ಈಗ ಬ್ರೆಡ್ ಕಾಜಾ ರೆಡಿಯಾಗಿದೆ. 5ದೇ ನಿಮಿಷದಲ್ಲೇ ಸ್ವೀಟ್ ತಿನ್ಬೇಕು ಅನಿಸಿದಾಗ ತಕ್ಷಣಕ್ಕೇ ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.